ಸಂಕ್ರಾಂತಿ ಹಬ್ಬಕ್ಕೆ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಖರೀದಿ ಪ್ರಕ್ರಿಯೆ ಜೋರಾಗಿದೆ. ಕಬ್ಬು, ಕಡಲೆಕಾಯಿ, ಗೆಣಸು, ಎಳ್ಳು ಬೆಲ್ಲ, ಹೂವು, ಹಣ್ಣು, ಎಲೆ ಸೇರಿದಂತೆ ವಿವಿಧ ವಸ್ತುಗಳನ್ನು ಖರೀದಿ ಮಾಡುವುದರಲ್ಲಿ ಸಾರ್ವಜನಿಕರು ನಿರತರಾಗಿದ್ದಾರೆ.
ಆಗಿದೆ, ಏನು ತೊಂದರೆ ಇಲ್ಲ, ಚೆನ್ನಾಗಿದೆ ಹಬ್ಬ.
ದೂರದರ್ಶನದೊಂದಿಗೆ ಗ್ರಾಹಕ ರಘುರಾಜ್, ಸಂಕ್ರಾಂತಿ ಹಬ್ಬಕ್ಕೆ ಈ ಬಾರಿ ಬೆಲೆ ಗ್ರಾಹಕ ಸ್ನೇಹಿಯಾಗಿದೆ.
ಈ ಸಲ ಮಾಡ್ಬೋದು, ಅಂಥದ್ದೇನು ವೇಸ್ಟ್ ಇಲ್ಲ. ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿದೆ ದೇವ್ರ.
ಮಾವಿನ ಎಲೆ, ಎಳ್ಳು ಬೆಲ್ಲ ಸೇರಿದಂತೆ ಎಲ್ಲ ಉತ್ಪನ್ನಗಳು ಕೈಗೆಟುಕುವ ದರದಲ್ಲಿದೆ ಎಂದರು.
ಸರ್, ಹಬ್ಬ ಹಿಂಗೆ ನಾವು ಮನೇಲಿ ಏನಿಲ್ಲ, ಎಳ್ಳು ಬೆಲ್ಲ ಇಟ್ಕೊಂಡು ದೇವ್ರನ್ನ ಪೂಜೆ ಮಾಡಿ ನಮ್ಮ ಇದರಲ್ಲಿ ಆಕ್ಚುಲಿ ಹಳ್ಳಿಗಳಲ್ಲಿ ಹಾಯಿಸ್ತಾರೆ, ಹಸುಗಳನ್ನ ಹಾಯಿಸ್ತಾರೆ. ಬಟ್ ನಮ್ಮ ಇದರಲ್ಲಿ ದೇವ್ರನ್ನ ನೈವೇದ್ಯ ಮಾಡಿ 4 ಜನಕ್ಕೆ ನಾವು ಎಳ್ಳು ಬೆಲ್ಲ ಬೀರ್ತೀವಿ. ಹೆಣ್ಮಕ್ಳಿದ್ರೆ ಮನೆಯಲ್ಲಿ ನಮಗೆ ಎಳ್ಳು ಬೆಲ್ಲ ಬರುತ್ತೆ. ಅದೇ ಥರ ನಾವು.
ಇನ್ನೋರ್ವ ಗ್ರಾಹಕಿ ನೇತ್ರಾವತಿ, ಸಂಕ್ರಾಂತಿ ಹಬ್ಬವನ್ನು ಹಳ್ಳಿಯ ಸೊಗಡಿನ ರೀತಿ ಆಚರಿಸಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಅವರೆಕಾಯಿ, ಎಳ್ಳು ಬೆಲ್ಲ ಸೇರಿದಂತೆ ಇನ್ನಿತರ ಅಗತ್ಯ ವಸ್ತುಗಳನ್ನು ಖರೀದಿ ಮಾಡಲಾಗುತ್ತಿದೆ ಎಂದು ಹೇಳಿದರು.
ತುಂಬಾ ಖುಷಿಯಾಗಿ ಮಾಡ್ತಾರೆ ಹೆಣ್ಮಕ್ಳು ರೆಡಿ ಮಾಡೋದು ಆ ಥರ ಎಲ್ಲ ಮಾಡ್ಕೊಂಡು ತುಂಬಾ ಎಳ್ಳೆ ಬೆಲ್ಲ ಎಲ್ಲ ಹಂಚಿ ಎಲ್ಲರೂ ಸಿಹಿ ಮಾತಾಡಿ ಅಂತ ಹೇಳ್ಕೊಂಡು ಹಬ್ಬ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಆಚರಿಸ್ತಾ ಇದೀವಿ ಸಿಟಿ ಕಡೆ.
ಇನ್ನೋರ್ವ ಹಿರಿಯ ನಾಗರಿಕರಾದ ಭಾಗ್ಯ, ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತನಾಡಿ ಎನ್ನುವುದನ್ನು ಹಿರಿಯರು ಹಿಂದಿನಿಂದಲೂ ಆಚರಿಸಿಕೊಂಡು ಬಂದಿದ್ದಾರೆ.
ಅಂದ್ರೆ 5 ಪದಾರ್ಥ
ಅದನ್ನು ನಾವು ಮುಂದುವರಿಸಿಕೊಂಡು ಬಂದಿದ್ದೇವೆ ಎಂದು ಎಳ್ಳು ಬೆಲ್ಲದ ಮಹತ್ವದ ಕುರಿತು ಮಾಹಿತಿ ನೀಡಿದರು.
ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಎಳ್ಳು ಎಲ್ಲ ತಂದು ಬೆರೆಸಿ ಇದು ದೇವರಿಗೆ ಮಾಡಿಕೊಂಡು, ದೇವರು ಯಾವುದೇ ರೂಪದಲ್ಲಿ ಬಂದು ಯಾವುದನ್ನು ತಿನ್ನೋದಿಲ್ಲ. ದೇವ್ರಿಗೆ ನೈವೇದ್ಯ ಇಟ್ಬಿಟ್ಟು ನಾವು ತಿಂತೀವಿ. ಅದು ತಿಂದರೆ ಎಲ್ಲ ಥರ ರುಚಿನೂ ನಮಗೆ ಗೊತ್ತಾಗತ್ತೆ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯ ಹೇಳ್ತಾ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.